Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ಅಕ್ಕನ ಮನೆಯಿಂದ ಬರುತ್ತೆ. ಬೆಳಗ್ಗೆನೇ ಅಕ್ಕ ಮನೆ ಮುಂದೆ ಎಲ್ಲ ತೊಳೆದು ರಂಗೋಲಿಯನ್ನು ಹಾಕಿದರು. ನಮ್ಮ ಕಡೆ ಹೀಗೆ ಪ್ರತಿದಿನ ಕೂಡ ಮನೆ ಮುಂದೆ ಪುಟ್ಟ ಪುಟ್ಟ ರಂಗೋಲಿಗಳಿರುತ್ತೆ. ದೊಡ್ಡಮ್ಮನಿಗೆ ಹಸ್ಗಳಂದರೆ ತುಂಬಾ ಇಷ್ಟ. ಬೆಳಗ್ಗೆ ಎದ್ದು ಹಸುಗಳಿಗೆಲ್ಲ ಬೂಸ ಇಡ್ತಾ ಇದ್ದಾರೆ. ಅವ್ರು ಬಂದರೆ ಹಸುಗಳಿಗೆಲ್ಲ ಹಬ್ಬ ಅಂತಲೇ ಹೇಳ್ಬೋದು. ಚೆನ್ನಾಗಿ ಹಿಂಡಿ ಬೂಸ ಇಡೋದು, ಮೇವು ಹಾಕೋದು, ಹಸುಗಳನ್ನು ಮೇಯಿಸೋದು, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅಲ್ಲಿ ಅಂತಲ್ಲ, ಯಾವ ಊರಿಗೆ ಹೋದ್ರೂ ರಿಲೇಟಿವ್ಸ್ ಮನೆಗೆ ಅದೇ ಕೆಲಸ ಮಾಡೋದು. ಅವ್ರ ಮನೇಲಿ ಹಸುಗಳಿಲ್ಲ, ಹಾಗಾಗಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅಂತಲೇ ಹೇಳ್ಬೋದು. ಅಕ್ಕನ ಮನೇಲಿ ಎರಡೇ ಹಸುಗಳಿರೋದು. ಆ ಒಂದು ಹಸು ಸ್ವಲ್ಪ ದಿವಸದಲ್ಲಿ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ಹಸು ತೀರೋಯ್ತು. ಈಗ ಸದ್ಯಕ್ಕೆ ಎರಡೇ ಹಸುಗಳು ಇರೋದು. ಎರಡಕ್ಕೂ ಕೂಡ ಈಗ ಬೂಸನ ಇಟ್ಟಿದ್ರು. ಅವು ಹೇಗೆ ಅಂತಂದರೆ, ಗಟ್ಟಿ ಬೂಸ ತಿನ್ನೋದಕ್ಕೆ ಮೇಲ್ಗಡೆ ಸ್ವಲ್ಪ ನೀರಿರುತ್ತಲ್ಲ, ಅದನ್ನೆಲ್ಲ ಉರುಡಿಸ್ತವೆ. ಕೆಳಗೆ ಉರುಡಿಸಿ ಗಟ್ಟಿ ಬೂಸ ಮಾತ್ರ ತಿನ್ನೋದಕ್ಕೆ ಟ್ರೈ ಮಾಡ್ತವೆ. ಹಾಗಾಗಿ ಪೂರ್ತಿ ಕುಡ್ದು ಆಗೋವರೆಗೂ ಕೂಡ ಅಲ್ಲೇ ನಿಂತಿರ್ತಾರೆ. ನಾನು ಇದೇ ಕೆಲಸ ಮಾಡೋದು, ಇದೇ ಒಂದು ಅರ್ಧ ಅರ್ಧ ಗಂಟೆ ಟೈಮ್ ತೊಗೊಳುತ್ತೆ ಅವಕ್ಕೆ ಚೆನ್ನಾಗಿ ಬೂಸ ಎಲ್ಲ ಕುಡಿಸ್ತೀನಿ ಅಂತ ಅನ್ನೋದಾದರೆ. ದೊಡ್ಡಮ್ಮನೆ ಬೂಸ ಎಲ್ಲ ಇಟ್ಟು ಇವಾಗ ತೋಟ ಕಟ್ಟು ಬರ್ತಾರೆ. ಮನೆ ಪಕ್ಕದಲ್ಲೇ ತೋಟ ಇರೋದು, ತುಂಬ ಹತ್ರ ಇದೆ. ಅಕ್ಕರ ಮನೆ ಮುಂದೆ ಅಷ್ಟು ಜಾಗ ಇಲ್ಲ, ಸ್ವಲ್ಪ ಜಾಗ ಇದೆ. ಹಾಗೆ ಅವ್ರ ತೋಟದಲ್ಲೇ ಈಗ ಮನೆ ಕಟ್ಟೋದಕ್ಕೆ ಅಂತ ಬೇಸ್ಮೆಂಟ್ ಮಾಡಿ ಬಿಟ್ಟಿದ್ದಾರೆ. ಇಲ್ಲಿ ನಲ್ಲಿ ಹಾಕಿರ್ತಾರಲ್ಲ, ಅಲ್ಲಿ ಬಟ್ಟೆ ತೊಳೆಯೋದಕ್ಕೆ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು ನಿತ್ಯ, ನೀರು ಹಿಡಿತಾಯಿದ್ರು. ಆ ನೀರಿಗೆ ತೊಂದರೆ ಇಲ್ಲ, ಡೈಲಿ ಕೂಡ ನೀರು ಬಿಡ್ತಾರೆ. ಇವಾಗ ಆಚೆ ಕೆಲಸ ಎಲ್ಲ ಮುಗಿಸಿ ನೆಲ ಎಲ್ಲ ಒರೆಸೋ ಅಷ್ಟರಲ್ಲಿ ಇವಾಗ 9 ಗಂಟೆ ಆಗಿತ್ತು. ಇವಾಗ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾವು 4-5 ದಿನ ಮನೇಲಿ ದೇವರನ್ನು ಇಟ್ಕೊಂಡು ನಂತರ ದೇವರನ್ನು ಕಳಿಸಿ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ದೇವರನ್ನು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಹೂವನ್ನೆಲ್ಲ, ಹಳೆ ಹೂವನ್ನೆಲ್ಲ ತೆಗೆದು ಇವಾಗ ದೇವರ ಮುಖ ಎಲ್ಲ ಒರೆಸಿ ಬೇರೆ ಹೂವು ಹಾಕಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಹಾಗೆ ದೇವರನ್ನು ಡೈಲಿ ಇದೇ ರೀತಿಯಾಗಿ ಬಿಟ್ಟಿರೋದಿಲ್ಲ. ದೇವ್ರದ್ದೇ ಒಂದು ಬಾಕ್ಸ್ ಇದೆ, ಆ ಬಾಕ್ಸಲ್ಲಿ ದೇವರನ್ನು ಇಟ್ಟಿರ್ತಾರೆ. ಆ ಬಾಕ್ಸ್ ಮೇಲೇ ಪೂಜೆ ಎಲ್ಲ ಮಾಡೋದು. ಇವಾಗ ಮನೇಲಿ ಬೆಕ್ಕು ಎಲ್ಲ ಇರುತ್ತಲ್ಲ, ಇದೇ ರೀತಿಯಾಗಿ ಇಟ್ಕೊಂಡ್ರೆ ಏನಾದರೂ ಎಳೆದು ಕಳಶ ಏನಾದ್ರೂ ಬಿದ್ದರೆ ಅದು ಮನೆಗೆ ಒಳ್ಳೆಯದಲ್ಲ, ಶೋಭೆ ತರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದು ಸ್ವಲ್ಪ ರಿಸ್ಕು ಅಂತಲೇ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಕೂಡ ಅದೇ ರೀತಿಯಾಗಿ ಮಾಡೋದು. ಒಂದೆರಡು ದಿನ ಅಥವಾ ಒಂದು ದಿನ ದೇವರನ್ನ ಈ ರೀತಿಯಾಗಿ ಅಲಂಕಾರ ಮಾಡಿ ಬಿಟ್ಟಿರ್ತಾರೆ. ನೆಕ್ಸ್ಟ್ ನೋಡಿ, ಇದು ದೇವ್ರದ್ದು ಬಾಕ್ಸ್ ಇದು. ಆ ಬಾಕ್ಸ್ ಒಳಗೆ ದೇವರನ್ನ ಇಟ್ಟಿರ್ತಾರೆ. ನಂತರ ಮೇಲ್ಗಡೆನೆ ಇದೇ ರೀತಿಯಾಗಿ ಪೂಜೆನ ಮಾಡೋದು. ಅಪ್ಪಣೆ ಕೇಳೋದಾದ್ರೂ ಅಷ್ಟೇ, ಮೇಲ್ಗಡೆ ಹೂ ಮುಡಿಸಿದ್ರೇ ಸಾಕು. ಇವಾಗ ಮುಂದೆ ದೇವ್ರು ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಬಿಡಿ ಹೂಗಳನ್ನು ಮುಡಿಸಿದ್ರೆ ಚೆನ್ನಾಗಿ ಅಪ್ಪಣೆ ಆಗುತ್ತೆ ಅಂತಲೂ ಹೇಳ್ತಾರೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿದ್ದರೆ ಸ್ವಲ್ಪ ಜಾಸ್ತಿನೇ ಮಡಿ ಎಲ್ಲ ಇರಬೇಕು ಅಂತ ಹೇಳ್ತಾರೆ. ಯಾವ ರೀತಿ ಬೇಕು ಆ ರೀತಿ ಎಲ್ಲ ಒಳಗೆಲ್ಲ ಬರುವಾಗಿಲ್ಲ ಅಂತ ಹೇಳ್ತಾರೆ. ಈಗ ಎಲ್ಲ ಬಾಕ್ಸ್ ಒಳಗೆ ಇಟ್ಟು ನೀರನ್ನೇನು ಇಡೋದಿಲ್ಲ, ಅಕ್ಕಿ ಇಟ್ಟು ನಂತರ ದೇವರನ್ನು ಒಳಗೆ ಕೂರಿಸಿರ್ತಾರೆ. ನಂತರ ಈ ರೀತಿ ಬಾಕ್ಸಲ್ಲಿ ಇಟ್ಟಿರ್ತಾರೆ. ಇವಾಗ ಪೂಜೆನ ಮಾಡ್ತಿರ್ತಾರೆ. ಈ ದೇವರಿಗೆ ಹೂವು ಅಂದರೆ ತುಂಬ ಇಷ್ಟ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ, ಹಾಗಾಗಿ ಹೂವಂತೂ ಜಾಸ್ತಿ ಹಾಕಿರ್ತಾರೆ.
ಇಲ್ಲ ಸವರ್ಬೇಕಣ ಅದಕ್ಕೆ.
ಸುಳ್ಳು.
ಸುಳ್ಳು.
ಏನವ?
ವಾಚಿಗೆ.
ವಾಚ್ ಏನಕ್ಕವ?
ಈಗ ತಗೊಂಡೋಗಿ ಇಸ್ಕೊಂಡು ಹೋಕ್ಕವ.
ಏನಕ್ಕೋ ವಾಚು?
ರೇಟ್ ಇಸ್ಕೊಂಡು ಹೋಕ್ಕ.
ಅಲ್ಲಿ ಮನೇಲಿ ಐತಲ್ವ, ಅದನ್ನ ಹಾಕೊಂಡು ಹಾಳು ಮಾಡ ಆಯ್ತೆ ನೀನು ಒಂದ. ನನ್ನ ವಾಚ್ ಎಲ್ಲ ಹಾಳು ಮಾಡಿದ್ಯಾ?
ನಮ್ಮ ಮಮ್ಮಿ ನಂಗೊಂದು ಕೊಡ್ಸಿತ್ತಲ್ಲ, ಅದೆಲ್ಲ ಬರ್ದಿದ್ಲ.
ಅದು ಒಳ್ಳೆ ಕ್ವಾಲಿಟಿ ಎಲ್ಲ ಕಣ್ಮಗ ಅತ್ತಿ ಹೋಯ್ತಾ ಸುಂಕುರ್ ಮಗ.
ಬೇಡವ ವಾಚು?
ನಿಮ್ ಬೆಟ್ಟು ಜೊತೆಲಿ.
ನೀನು
ಅದು ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಹೇಳು, ಇನ್ನೊಂದ್ಸಲ ಹೇಳೋದ ಹರಿ, ಹೇಳು, ಇನ್ನೊಂದ್ಸಲ ಹೇಳು.
ದೋಸೆ.
ಏನದು? ಮಾತಾಡು.
ಅಂದ್ಬಿಟ್ಟು.
ಒಣಬಟ್ಟು.
ಮಮ್ಮಿ ಫ್ರೀಯಾಗಿ ಕೂತಿದ ಚೆವರ್ತದ ಮಮ್ಮಿ, ಚೆವರ್ತದ.
ಚವಿಯ ಸುನಜ್ಜಿಗೆ ಚವಿ ಆಡಿ ನಾವು ಸೋತೋಗೋದೆ.
ನಾನು ಮಾಡಿಟ್ಕೊಂಡು ಹೆಂಗೆ?
ಗಮ್ಮಾಗೇನೆ ಗಮ್ಮು. ಸ್ನಾನ ಮಾಡಿಸಿದ್ದು
ಪಯ್ಯಮ್ಮ.
ಪೇಮ, ಎಲ್ಲಿ ರೆಡಿ ಆಗ್ತಾ ಇದೆಯಾ? ಊರಿಗೆ ಹೋಗಲ್ವಾ ನೀನು? ನೀನು ಊರಿಗೆ ಹೋಗಲ್ವಾ? ಯಾವಾಗ ಹೋಗೋದು? ನಾಳೆ. ಊಟ ಆಯ್ತಾ? ಇಲ್ಲೋಡು ಲಡ್ಡು, ಲಿಫ್ಟಿಗೆ ಹಾಳಾಗುತ್ತೆ ಲಿಪಾಮ, ಅದು ಹೊಡಿತೀನಿ ನಾನು. ಪೌಡ್ರು ಲಡ್ಡುಗೆ ಬೇಡ. ಬೇಡ, ಚಿನ್ನಿಗೆ ಹಾಕ್ತೀನಿ, ಚಿನ್ನಿಗೆ ಹಾಕ್ತೀನಿ. ಮತ್ತು ಬಫ್ ತಂದಿಲ್ಲ ನೀನು? ಭಯಂ ಹಂಗೆ ಹಚ್ಚತ್ತಾ?
ಹಂಗೆ ಹಚ್ಚದೆ ಪಯ್ಯಮ್ಮ.
ಹಂಗಚ್ಚುತ್ತೆ. ನೀನೆಲ್ಲ ಆಕ್ಷನ್ ಮಾಡೇ ತೋರಿಸ್ತೀಯಲ್ಲ, ಅದು ಕೊಡಬೇಕು.
ಮತ್ತೆ?
ಏನವ ಊಟ? ಏನು?
ಒಬ್ಬಿಟ್ಟು, ಅನ್ನ ಸಾಂಬಾರು.
ಏನು ತಿಂದೆ ನೀನು? ಏನು ತಿಂದೆ? ನಿನಗೆ ಏನು ಊಟ ಇಷ್ಟ? ದೋಸೆ.
ದಾಸೆ.
ಸ್ವೀಟಲ್ಲಿ ಏನಿಷ್ಟ? ಸಿಹಿ ಅಂದರೆ ನಿಂಗೆ ಏನಿಷ್ಟ?
ಜಾಮೂನು.
ಜಾಮೂನ್ ಇಷ್ಟನಾ? ತಿಂದ ಮೊನ್ನೆ ಮಾಡಿದ್ನಲ್ಲ, ಇಷ್ಟ ಆಯ್ತಾ? ತೋರಿಸಿ ಈಗ. ಯಾರು ರೆಡಿ ಮಾಡಿದ್ದು? ಲಿಪಾಮ್ ಬೇಡ, ಅಪ್ಪ ಬೈಯುತ್ತೆ ಹಚ್ಕೊಂಡ್ರೆ ಅದನ್ನೆಲ್ಲ. ಲಡ್ಡು, ಅಪ್ಪಗೆ ಹೇಳ್ತೀನಿ. ಲಡ್ಡು, ಅಪ್ಪ ನೋಡುತ್ತೆ.
ಹಾ ಮಾಡು.
ತೋರ್ಸು.
ಅದು ಕೆಂಪು ಅಂತ.
ಲಿಪಾಮಕ್ಕ ಅದು ಕೆಂಪು ಕಾಣಲ್ಲ. ತೋರ್ಸು ಲಡ್ಡು ಈಗ.
ಅದು
ವಾ.
ಈಗ ಐಲೈನರ್ ಇಡೋಣ, ಸ್ಟಿಕ್ಕರ್ ಇಡೋಣ?
ಐಲೈನರ್ ಇಡು. ಸ್ಟಿಕ್ಕರ್ ಇಟ್ರವಳ ಹತ್ರ ಒಂದು ನಿಮಿಷನೂ ಇರಲ್ಲ. ಸ್ಟಿಕ್ಕರ್ ಬೇಡ. ಅಣ್ಣ ಬಿಟ್ಟು ಇವಿದಾವಲ್ಲ ಇಡಕ ಗಮ್ಮಿನವು ಸಣ್ಣವು ಬಾಕ್ಸಲ್ಲಿದ್ವಲ್ಲ.
ಅವನೇ.
ಹಾಂ.
ತಲೆ ಒಳ್ಳೊಂದು.
ಹಂಗೆ ಅನ್ಬಟ್ಟಿಡೋದು. ನೀನು ಊರಿಗೆ ಯಾಕೆ ಹೋಗಿಲ್ಲ?
ಒಂದು ಮ್ಯಾಚು.
ಹಾಂ.
ಅದೇ.
ಅಯ್ಯ, ಅಷ್ಟೊಂದು ಹಾಳು ಮಾಡ್ಬಾರ್ದಕ್ಕ, ಕೆಳಗೆ ಬೀಳ್ಸಿಳು.
ಲಡ್ಡು.
ಬಚ್ಚಾಕ್ತಿದ್ಯಾ? ಅಲ್ಲೇ ಉಳ್ಕೊಂಡವೆ. ಅಕ್ಕ, ನೀನು ವ್ಯೂವರ್ಸಿಗೆ ಏನು ಹೇಳ್ತೀಯ ಹೇಳು. ಮಾತಾಡಕ್ಕ ಏನಾದರೂ
ಅಂತ.
ಹೇಳಕ್ಕ. ಆಯ್, ನೀನು ಏನಾದರೂ ಫಂಕ್ಷನಿಗೆ ಬಂದಿಲ್ಲ ಅಂದರೆ ಪವಿತ್ರಕ್ಕ ಯಾಕೆ ಬಂದಿಲ್ಲ ಅಂತ ಕಮೆಂಟ್ಸಲ್ಲಿ ಕೇಳ್ತಾರೆ, ಏನು ಹೇಳ್ತೀಯ ಹೇಳು.
ಹೇಳಿದ್ದು.
ಮಾತಾಡಕ್ಕ, ನಾನು ವಾಯ್ಸ್ ಹಾಕ್ತೀನಿ ಹೇಳು.
ಓ ಬೆಳ್ಕಣ.
ನಾನು ಹಾಕ್ತೀನಿ ವಾಯ್ಸ್, ಹೇಳು, ಏನಾದರೂ ಮಾತಾಡು.
ಅಕ್ಕನಿಗೆ ಸ್ವಲ್ಪ ಸಂಕೋಚ ಜಾಸ್ತಿ, ಹಾಗಾಗಿ ಏನೂ ಮಾತಾಡಲಿಲ್ಲ. ಹಾಗೆ ಏನು ಮಾತಾಡಬಾರ್ದು ಅಂತಲೂ ಅವರಿಗಿಲ್ಲ, ಆದರೆ ಮಾತಾಡೋದಕ್ಕೆ ಸ್ವಲ್ಪ ಸಂಕೋಚ, ಹಾಗಾಗಿ ಮಾತಾಡ್ತಾ ಇಲ್ಲ
ಒಂದ್ ಮಗನ ಕೈಗೆಲ್ಲ ಕೈ ನೋಡಿ ಹೊಡ್ದ.
ತೋರ್ಸು.
ಅಷ್ಟೇ.
ಅಯ್ಯ, ಅಂಟಿಲ್ಲ ಕಣೆ.
ಅವ ಇದ್ದು ಬಿದ್ದೋ ಕೆಳಗೆ ಹಂಗಾರೆ.
ಅಲ್ಲ, ಕೆಳಗೆ ಬೀಳ್ಸಿಲ್ಲಲ್ಲ, ಅದನ್ನೇ ಆಯ್ಕೊಂಡಿರೋದವಳು.
ಬೇಕು.
ಬೆಳಗ್ಗೆಯಿಂದ ಮಲ್ಕೊಂಡೈತಲ್ಲ ಇದು.
ಅದಂಗೆ ಎಲ್ಲಿಗೂ ಹೋಗಲ್ಲ, ಅಡ್ಡಾಡ್ಕೊಂಬರುತ್ತೆ, ಮಲ್ಕೊಳುತ್ತೆ.
ರಾಮ, ನಮ್ಮ ಮೋನಿ
ಬಾಲವ.
ನೋಡ್ಬೇಕು ಹೆಂಗ್ ಕುಣಿತಾನೆ ಅಂತ. ಅಯ್ ರಾಮ, ನೋಡು, ಕಣ್ಬಿಡುತ್ತೆ, ಬಾಲ ಅಲ್ಲಾಡ್ಸುತ್ತೆ, ಮಲ್ಕೊಳತ್ತೆ. ಏನು ತಿಂದೆ?
ರಾಮು.
ರಾಮ ಏನಕ್ಕೆ?
ಅನ್ನ ಅನ್ನ ನಡಿ.
ಏನಾಗ್ತೆ ಪೈಮ ರಾಮಗೆ?
ನೀವು ಒಂದ್ 2 ದಿವಸ ರೂಢಿ ಆಗ್ತಿರ್ಬೇಕಾರೆ ಹಂಗಿರ್ಬೇಕು ಅಷ್ಟೇ.
ಎದುರಿಸಿಲ್ಲಪ್ಪ.
ಅಲ್ಲ, ಒಂದ್ 2 ದಿವಸ ನಿನ್ ಜೊತೆ ಇದ್ರೆ ರೂಢಿ.
ಹ್ಞೂ, ರೂಢಿ ಆಗ್ತಾನೆ.
ಅವ ಫಸ್ಟ್ ಏನ್ ಅಂತ ಕೆಲ ಮಾತಾಡ್ಸಳುವ, ಈ ರೇಂಜ್ಗೆ ಏನ್ ಮಾತಾಡ್ತಿರ್ಲಿಲ್ಲ.
ಅವರು ಧರ್ಮಸ್ಥಳಕ್ಕೆ ಹೋದಾಗ ಫ್ರೆಂಡ್ಸ್ ಆಗಿದ್ದು ಎಲ್ಲ, ಧರ್ಮಸ್ಥಳ ಫ್ರೆಂಡ್ಸ್.
ಧರ್ಮಸ್ಥಳ ಫ್ರೆಂಡ್.
ಒಂದೆರಡು ಸಲ ಹೋದ್ವಾ, ಮೂರು ಮೂರು ದಿನ ಇದ್ವಾ, ಚೆನ್ನಾಗಿ ಫ್ರೆಂಡ್ ಆದ್ರು ಅವಾಗ.
ಅಜ್ಜಿದು ಊಟ ಆತ ಕೇಳವ ಲಡ್ಡು. ಅಜ್ಜಿ ಊಟ ಆತ ಅನ್ನು. ಬೀಳ್ತೀಯಾ?
ಒಂದು ಮಾತು
ಅಜ್ಜಿ ಊಟ ಆಯ್ತಂತ ಕೇಳು.
ಬೀಳ್ತಿ ಕಂದ.
ಆಡಲ್ಲ ಅವಳು.
ಲಡ್ಡು.
ಅಜ್ಜಿದು ಊಟ ಆತ ಕೇಳು.
ಲಡ್ಡು, ಅಜ್ಜಿ ಊಟ ಆಯ್ತಂತ ಕೇಳು.
ಅವಳು ಒಂದು ಮಾತು ಆಡಲ್ಲ ಈಗ.
ಕೇಳವ, ಅಜ್ಜಿದು ಊಟ ಆತ ಅನ್ನು ಕೇಳು. ಮಾತಾಡ್ಸ ಅಜ್ಜಿಯ. ಊಟ ಆತನ ಅಜ್ಜಿ ನೋಡಿಲ್ವಲ್ಲ ಯಾವಾಗ್ಲೂ. ನೋಡು.
ಇದು ಪವ್ಯಾಕರ್ ಬೆಕ್ಕು ಸಾಕಿರೋದು. ಮನೇಲಿ ಸ್ವಲ್ಪ ಇಲಿ ಇತ್ತಂತೆ ಕಾಯಟ್ಟದಲ್ಲಿ, ಹಾಗಾಗಿ ಇಲಿ ಬೆಕ್ಕನ್ನು ಸಾಕೊಂಡಿದ್ದಾರೆ. ಪುಟಾಣಿ ಬೆಕ್ಕು ಇನ್ನೂ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಮನೇಲಿ ದೇವ್ರು ಇತ್ತಲ್ಲ, ಹಾಗಾಗಿ ಏನಾದರೂ ದೇವ್ರ ಹತ್ರ ಬಂದರೆ ದೀಪ ಏನಾದರೂ ಉರುಡಿಸಿದ್ರೆ ಅಂತ ಪಕ್ಕದ ಮನೆ ಅಕ್ಕನ ಮನೇಲಿ ಬಿಟ್ಟು ಬಂದಿದ್ರು. ಇವತ್ತು ಕರ್ಕೊಂಡು ಬಂದಿದ್ದಾರೆ. ನೋಡಿ, ನಾಯಿನೂ ಬೆಕ್ಕು ಎಷ್ಟು ಚೆನ್ನಾಗಿ ಫ್ರೆಂಡ್ಸ್ ಆಗಿದ್ದಾವೆ ಅಂತ. ಆ ಬೆಕ್ಕು ಎಷ್ಟು ಚುರುಕಿದೆ ಅಂತಂದರೆ ಅಷ್ಟು ದೊಡ್ಡ ನಾಯಿನೇ ಇದು ಎದುರಿಸುತ್ತೆ.
ಹೆಂಗ್ ನೆಕ್ತೈತ್ ನೋಡು.
ಶೋಭಾ.
ನೋಡು
ಮುಚ್ಚಳ ನೀಟಾಗಿ ಹಾಕ್ತೀಯಾ?
ಅದೇ ಎದುರಿಸುತ್ತೆ.
ಹ್ಞೂ.
ಅಜ್ಜಿ ಬೇಡ ಕಣಜ್ಜಿ.
ತಿಂದ್ರೆ ಒಂಚೂರು ಎಲ್ಲ.
ಅದು ನಾಯಿ ಏನಾದರೂ ತಿಂದರೆ ಒಂದೇ ಗುಕ್ಕಿಗೆ ಸೈ ನೀನು.
ಹ್ಞೂ, ಏನು ಮಾಡಲ್ಲ ಅದು.
ನೋಡು ನೋಡು.
ಅಲ್ಲ, ಎಷ್ಟು ಫ್ರೆಂಡ್ಸ್ ಇದ್ದಾವೆ.
ಇಲ್ಲ ಶೋಭಾ, ನೋಡಿ ನನ್ನ ಕೈ.
ಬಸ್.
ಇಲ್ಲ. ತಿಂದು ತಿಂದು.
ನಾವು ಹೋದ್ಕೂಡ್ಲೆ ಹೊಡ್ಲತ್ತಿತ್ತು ಮಮ್ಮಿ.
ಏನಮ್ಮ?
ಮುದಿ ತಿಂತೇನವ?
ಕದಾನೆ ವರ್ಲುತ್ತೈ ಸುಮ್ಮನೆ.
ಹೊಟ್ಟೆ ಹಸ್ದೈತಾ?
ಪಾಪ ಪಯಮ ವರ್ಲುತ್ತಿತ್ತು, ನಾವು ಕದನೇ ತೆಗ್ದಿಲ್ಲ.
ನೀವೆಲ್ಲ ದಡ್ರು ಕಣೆ.
ಸಖತ್.
ಏ, ಹಾಲಲ್ಲ ಇದು, ಕೊಬ್ಬರಿ ಎಣ್ಣೆ.
ಇವೆರಡು ನಾಯಿ ಬೆಕ್ಕು ಎಷ್ಟು ಚೆನ್ನಾಗಿ ಆಟ ಆಡ್ತವೆ ಅಂತಂದರೆ ನೋಡೋದಕ್ಕೇ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಆ ಸಣ್ಣ ಪುಟಾಣಿ ಬೆಕ್ಕು ಆ ದೊಡ್ಡ ನಾಯಿಯನ್ನೇ ಎದುರಿಸಿ ವಾಪಸ್ ಓಡಿಸುತ್ತೆ. ಅಷ್ಟು ಚುರುಕಿದೆ ಬೆಕ್ಕದು. ಹಾಗೆ ಇವಾಗ ಬೆಕ್ಕು ಇಲಿಗಳನ್ನು ಹಿಡಿಲೇಬೇಕು ಮನೇಲಿ ಅಂತೇನಲ್ಲ, ಅದು ಸ್ವಲ್ಪ ಕೂಗಿದ್ರೇ ಸಾಕು, ಅಂದರೆ ಒರ್ಲುತ್ತಾ ಇರುತ್ತಲ್ಲ, ಆ ರೀತಿಯಾಗಿ ಸೌಂಡ್ ಬಂದ್ರೇ ಇಲಿಗಳು ಮನೇಲಿ ಇರೋದಿಲ್ಲ ಅಂತ ಹೇಳ್ತಾರೆ. ಅಕ್ಕನೂ ಅದನ್ನೇ ಹೇಳ್ತಾಯಿದ್ರು, ಈ ಬೆಕ್ಕು ಬಂದಮೇಲೆ ಈಗ ಇಲಿನೇ ಇಲ್ಲ ಮನೇಲೆಲ್ಲ ಅಂತ. ಈ ಹುಡುಗಿ ಇಂಚರ ಅಂತ ಪಕ್ಕದ ಮನೆ ಅಕ್ಕನ ಮಗಳು ಇವರು. ಇವರಿಗೂ ಬೆಕ್ಕು ನಾಯಿ ಅಂದರೆ ತುಂಬಾ ಇಷ್ಟ. ನಾಯಿನ ಚೆನ್ನಾಗಿ ಆಟ ಆಡಿಸ್ತಾ ಇರ್ತಾರೆ, ಬೆಕ್ಕನ್ನು ಅಷ್ಟೇ ನಾಯಿನೂ ಅಷ್ಟೇ. ಆ ಚಿಕ್ಕ ಮಕ್ಕಳಲ್ಲಿ ಕೆಲವರಿಗೆ ನಾಯಿ ಬೆಕ್ಕು ಇಷ್ಟ ಆಗುತ್ತೆ, ನಿತ್ಯಾಗಿ ಇಷ್ಟ ಆದರೆ ಮುಟ್ಟೋದಕ್ಕೆ ಭಯ ಬೆಕ್ಕನ್ನು. ಅದು ಉಗುರು ಎಷ್ಟು ಶಾರ್ಪ್ ಇದೆ ಅಂದರೆ ಇಂಚರನ್ನೇ ಒಂದೊಂದು ಸಲ ಪರ್ಚಿದೆ, ಕೈಯನ್ನೆಲ್ಲ ಗಾಯ ಮಾಡ್ತಾ ಇರುತ್ತೆ. ಹಾಗಾಗಿ ನಿತ್ಯ ಮುಟ್ತಾ ಇರಲಿಲ್ಲ. ನಾಯಿ ಏನು ಮಾಡೋದಿಲ್ಲ, ನಾಯಿ ಮರಿಗಳಾದರೆ ಚೆನ್ನಾಗಿ ಆಟ ಆಡ್ತವೆ, ನಾಯಿ ದೊಡ್ಡದಾದ್ಮೇಲೆ ಸುಮ್ಮನೆ ಮಲಗಿರುತ್ತೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಬೆಕ್ಕು ಎಷ್ಟು ಚೆನ್ನಾಗಿ ಹೋಗಿ ಮೇಲೆ ಕೂತಿದೆ ಅಂದರೆ ದೊಡ್ಡಮ್ಮ ಮಲಗಿದ್ರೆ ದೊಡ್ಡಮ್ಮನ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ. ಅವು ಸಣ್ಣ ಮರಿಯಿಂದ ಅಡ್ಜಸ್ಟ್ ಆದರೆ ಹಾಗೇ ಬಿಟ್ಟು ಹೋಗೋದೇ ಇಲ್ಲ. ನಮ್ಮನೇಲೂ ಕೂಡ ಒಂದು ಪುಟ್ಟ ಬೆಕ್ಕಿನ ಮರಿನ ನಾವು ಮೊದಲು ಸಾಕಿದ್ವಿ ಅಮ್ಮನ ಮನೇಲಿ. ಆ ಬೆಕ್ಕು ಅಷ್ಟೇ, ನಾವು ಎಲ್ಲೇ ಕೂತಿದ್ರೂ ಪಕ್ಕಕ್ಕೆ ಓಡಿ ಬಂದು ಕೂತ್ಕೊಳ್ತಾ ಇತ್ತು, ಅಷ್ಟು ಅಡ್ಜಸ್ಟ್ ಆಗಿತ್ತು. ಆದರೆ ನನ್ನ ಹಸ್ಬೆಂಡ್ಗೆ ಬೆಕ್ಕು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾವು ಇವಾಗ ಸಾಕ್ತಾ ಇಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ.
Hi friends, good evening, welcome to my channel. ಬೆಳಗ್ಗೆಯಿಂದ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೇ ಆಗಲಿಲ್ಲ. ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ, ಇಲ್ಲೇ ಅಕ್ಕರ ತೋಟಕ್ಕೆ. ದೊಡ್ಡಮ್ಮ ಹೋಗಿದ್ರು ಹಸು ಮೇಯಿಸೋದಕ್ಕೆ ಅಂತ. ಅವ್ರು ಎಲ್ಲಿಗೆ ಬಂದ್ರೂ ಕೂಡ ಫಸ್ಟು ಮಾಡೋ ಕೆಲಸ ಅಂತಂದರೆ ದನಗಳ ಕೆಲಸ. ಅವರು ಮೇವು ಹಾಕೋದು, ಮೊಸರು ಇಡೋದು, ಬೂಸ ಇಡೋದು, ಹಾಲು ಕರಿಯೋದು, ಇಂಥ ಕೆಲಸ ಮಾಡ್ತಾರೆ. ಅವ್ರ ಮೇಲೆ ದನಗಳಿಲ್ಲ, ಅವ್ರಿಗೆ ಇದನ್ನೆಲ್ಲ ಮಾಡೋದಂದರೆ ತುಂಬ ಇಷ್ಟ. ನಮ್ಮನೇಲಿ ಬಂದರು ಫಸ್ಟು ದನ ಮೇಯ್ಸೋದಕ್ಕೆ ಹೋಗಿರ್ತಾರೆ. ಇವತ್ತು ಕೂಡ ಇಲ್ಲಿ ಬಂದಿದ್ದಾರೆ, ಬಂದು ತುಂಬಾ ಹೊತ್ತಾಯಿತು. ಹಾಗಾಗಿ ಯಾಕೆ ಇನ್ನೂ ಬಂದಿಲ್ಲ ಅಂತ ನೋಡ್ಕೊಂಡು ಹೋಗೋಣ ಅಂತ ನಾನು ಒಬ್ಬಳೇ ಬರ್ತಾಯಿದ್ದೀನಿ. ಅಕ್ಕ ಇಬ್ಬರನ್ನು ಇಟ್ಕೊಂಡು ಆಟ ಆಡಿಸ್ತಾಯಿದ್ರು ಅಲ್ಲಿ. ಹಾಗಾಗಿ ಇಲ್ಲಿ ನಾನು ಒಬ್ಬಳೇ ಬರ್ತಾಯಿದ್ದೀನಿ. 5 ನಿಮಿಷನೂ ಬೇಡ ಇಲ್ಲಿ ಬರೋದಕ್ಕೆ, ತುಂಬಾ ಹತ್ರ. ನೆನ್ನೆ ಒಳಗಲ್ಲಿ ತೋರಿಸಿದ್ದೆ ತೋಟ, ಅದೇ ತೋಟಕ್ಕೆ ಬರ್ತಾಯಿದ್ದೀನಿ. ತೋರಿಸ್ತೀನಿ ಈಗ ಏನು ಮಾಡ್ತಾಯಿದ್ದಾರೆ ಅಂತ. ಇಲ್ಲಂತೂ ತುಂಬ ಗುಂಗುರ ಇದೆ. ತೋಟಕ್ಕೆ ಬಂದೆ ಈಗ 2-3 ನಿಮಿಷ ಅಷ್ಟೇ, ಬೇಗನೆ ಬರ್ಬೋದು. ಇಷ್ಟು ಸೆಪ್ಪೆ ಹಾಕೊಳ್ಳೋದಕ್ಕೆ ಅಂತ ಇಷ್ಟು ಬಿಟ್ಕೊಂಡಿದ್ದಾರೆ. ಈ ಕಡೆಗೆ ಶುಂಠಿ ಹಾಕಿದ್ದಾರೆ. ನಮ್ಮ ದೊಡ್ಡಮ್ಮ ಅಲ್ಲಿದ್ದಾರೆ. ಎರಡು ಹಸ್ಗಳ್ನು ಇಟ್ಕೊಂಡು ಮೇಯಿಸ್ತಾ ಇದ್ದಾರೆ. ಅವರಿಗೆ ಹಸ್ಗಳು ಮೇಯಿಸೋದು ಅಂದರೆ ತುಂಬಾ ಇಷ್ಟ.
2 ದಿವಸದಿಂದ ಹಸುಗಳಿಗಂತೂ ಹಬ್ಬ ಅಂತ ಹೇಳ್ಬೋದು. ಮೇವು ಜಾಸ್ತಿ, ಮುಸ್ರೆನೂ ಜಾಸ್ತಿ, ಕೇರ್ ಮಾಡ್ತಾ ಇರೋದು ಜಾಸ್ತಿ. ಅವ್ರ ಮೇಲೆ ಹಸ್ಗಳಿಲ್ಲ, ಹಾಗಾಗಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅಂತಲೇ ಹೇಳ್ಬೋದು. ಅವ್ರ ಎಕ್ಸ್ಪ್ರೆಷನ್ ತೋರಿಸ್ತೀನಿ ಈಗ ಹೋದಾಗ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ.
ಮಾತಾಡ್ದಂಗೆ ಹೋಗ್ತಾ ಇದ್ದೀನಿ.
ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
ನೋಡಿಬಿಟ್ರು.